Congress ನ 5 ಗ್ಯಾರಂಟಿ ಯೋಜನೆಯಲ್ಲಿ ಸರಕಾರ 2 ಯೋಜನೆಯನ್ನು ರದ್ದು ಮಾಡಲಿದೆ. Congress ನ ಶಾಸಕರಿಂದಲೇ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ಒತ್ತಾಯವನ್ನು ಮಾಡುತ್ತಿದ್ದಾರೆ. ಏನು ಆ ಒತ್ತಾಯ ಅಂತ ನೋಡುವುದಾದರೆ, ಏನು 5 ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಅದರಲ್ಲಿ 3ನ್ನು ರದ್ದು ಮಾಡಲೇಬೇಕು, ಅದನ್ನು ಬಂದ್ ಮಾಡಬೇಕು ನಮ್ಮ ಕರ್ನಾಟಕದ ಜನಗಳಿಗೆ. ಅದರಲ್ಲಿ ಮೊದಲನೆಯದಾಗಿ ಗೃಹಲಕ್ಷ್ಮಿ ಯೋಜನೆಯ 2000 ಹಣವನ್ನು ನೀವು ಕ್ಯಾನ್ಸಲ್ ಮಾಡಲೇಬೇಕು ಅಂತ Congress ನ ಶಾಸಕರು ಒತ್ತಾಯ ಮಾಡುತ್ತಾ ಇದ್ದಾರೆ. ಎರಡನೆಯದು ಏನೆಂದರೆ, ಉಚಿತ ಬಸ್ ಪ್ರಯಾಣ ಅಥವಾ ಶಕ್ತಿ ಯೋಜನೆಯನ್ನು ಬಂದ್ ಮಾಡಬೇಕು ಅಂತ ಕಾಂಗ್ರೆಸ್ ಶಾಸಕರು ಕೇಳಿಕೊಳ್ಳುತ್ತಿದ್ದಾರೆ. ನಿಮಗೂ ಇದನ್ನು ಕೇಳಿ ಶಾಕ್ ಆಗಿರಬಹುದು, ಸ್ವಲ್ಪ ಜನರಿಗೆ ಖುಷಿ ಕೂಡ ಆಗುತ್ತೆ. ಯಾಕೆಂದರೆ ಅವರು BJP vote ಹಾಕಿರುವುದು. ಯಾರಿಗೆಲ್ಲ BJPಗೆ vote ಹಾಕಿದರೋ ಅವರಿಗೆ ಬೇಕಾಗಿಲ್ಲ ಈ ಗೃಹಲಕ್ಷ್ಮಿ ಯೋಜನೆಯ ಹಣ. ಕಾಂಗ್ರೆಸ್ ಶಾಸಕರು ಹೇಳಿದ ಕೂಡಲೇ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಈ ಯೋಜನೆಯನ್ನು ಕ್ಯಾನ್ಸಲ್ ಮಾಡುತ್ತಾರೆ ಎಂದು ನೋಡೋಣ ಬನ್ನಿ. ಉತ್ತರ ಪ್ರದೇಶದ ಜನರಿಗೆ ರಾಜಕೀಯದಲ್ಲಿರುವಂತಹ ಪ್ರಜ್ಞೆ ನಮ್ಮ ಕರ್ನಾಟಕದ ಜನತೆಗೆ ರಾಜಕೀಯದ ಮೇಲೆ ಪ್ರಜ್ಞೆ ಇಲ್ಲ ಅಂತ ಕಾಣುತ್ತೆ. ಇದು ಒಂದು ಕಾಂಗ್ರೆಸ್ ಶಾಸಕರೇ ಮಾತನಾಡುತ್ತಿರುವುದು. ಯಾಕೆಂದರೆ ಇಲ್ಲಿ 5 ಗ್ಯಾರಂಟಿ ಯೋಜನೆಯನ್ನು ಕೊಟ್ಟಿದ್ದು ಕಾಂಗ್ರೆಸ್ ಸರಕಾರ. ಆದರೆ ಈ ಜನಗಳು ಏನು ಮಾಡಿದ್ದಾರೆ ಎಂದು ಜಂಬೂ ತೋರಿಸಿ ಓಡಾಡುತ್ತಿದ್ದ ಮೋದಿ ಎಂದರೆ BJPಗೆ ವೋಟನ್ನು ಕೊಟ್ಟಿದ್ದಾರೆ, Congress ಗೆ ಕೈಯನ್ನು ಕೊಟ್ಟಿದ್ದಾರೆ, ಬದುಕು ಕಟ್ಟುಕೊಟ್ಟಿದ್ದ Congress ಗೆ ಮೋಸ ಮಾಡಿದ್ದಾರೆ ನಮ್ಮ ಕರ್ನಾಟಕದ ಜನರು ಅಂತಾನು ಹೇಳಿದ್ದಾರೆ. BJP ಸರಕಾರ ಅಭಿವೃದ್ಧಿ ಮಾಡಿದೆ, ಅಭಿವೃದ್ಧಿ ಮಾಡಿದೆ ಎಂದು ಕೊಚ್ಚಿಕೊಂಡು ಯಾರಾದರೂ ಬಡವರಿಗೆ ಬೇಕಾಗಿ ಯಾವುದಾದರೂ ಒಂದು ಯೋಜನೆ ಮಾಡಿಲ್ಲ. ಕಾಂಗ್ರೆಸ್ ಸರಕಾರ ಅನ್ನ ಕೊಟ್ಟರು, ಹಣವನ್ನು ಕೊಟ್ಟರು, ವಿದ್ಯುತ್ತನ್ನು ಫ್ರೀಯಾಗಿ ಕೊಟ್ಟರು. ಇಂತಹ Congress ಗೆ ಜನರು ಮೋಸ ಮಾಡಿಬಿಟ್ಟರು. ಇಲ್ಲಿ ಎಲ್ಲರೂ ಹೇಳುವುದು ನಾವು Congress ಗೆ vote ಹಾಕಿದ್ದೇವೆ, ಹಾಗಾದರೆ ಕಾಂಗ್ರೆಸ್ ಸೋಲುವುದು ಹೇಗೆ, ಯಾರು ಮೋಸ ಮಾಡಿದ್ದು? ಆದರೆ ನಮ್ಮಲ್ಲಿ 2000 ರೂಪಾಯಿ ಮತ್ತು ಉಚಿತ ಅಕ್ಕಿ ಹಣ ಮತ್ತು ಫ್ರೀಯಾಗಿ ಪ್ರಯಾಣ ಮಾಡಿದವರು ಇವರುಗಳೇ ನಮಗೆ ಮೋಸ ಮಾಡಿದ್ದು, ಇವರೇ BJP vote ಮಾಡಿ ಗೆಲ್ಲಿಸಿದ್ದಾರೆ ಅಂತಾನು ಶಾಸಕರು ಈಗ ಹೇಳುತ್ತಿದ್ದಾರೆ. ಈಗ ಜನಗಳಿಗೂ ಅನಿಸಬಹುದು, ಆ ದುಡ್ಡನ್ನು ಏನು ಸಿದ್ದರಾಮಯ್ಯನವರು ಮನೆಯಿಂದ ತರುವುದಾ ಅಲ್ಲವಲ್ಲ, ಅದು ನಮ್ಮ ದುಡ್ಡು, ಜನಗಳ ದುಡ್ಡು. ಸಾಕಷ್ಟು ಜನರು ಹೀಗೆ ಹೇಳುತ್ತಾ ಇರುತ್ತಾರೆ. ಮೀಡಿಯಾ ಮುಂದೆ ಕೂಡ ಜನರು ಅದನ್ನೇ ಹೇಳುತ್ತಾರೆ. ಎಷ್ಟೋ ಜನರು ಹೇಳುತ್ತಾರೆ ಸಿದ್ದರಾಮಯ್ಯ ಅವರ ಅಪ್ಪನ ಮನೆಯಿಂದ ದುಡ್ಡು ತರುತ್ತಾರಾ? ಖಂಡಿತವಾಗಿ ಅವರ ಅಪ್ಪನ ಮನೆಯಿಂದ ತಂದು ಕೊಡುವುದಿಲ್ಲ.
ಯಾರು ತಂದು ಕೊಡುತ್ತಾರೆ? ನೀವು ತಂದು ಕೊಡುತ್ತೀರಲ್ವಾ? ಮೋದಿಜಿ ಅವರ ಅಪ್ಪನ ಮನೆಯಿಂದ ತಂದು ಕೊಡುತ್ತಾರಾ? ಯಾರು ಕೂಡ ಅವರ ಸ್ವಂತ ಮನೆಯಿಂದ ದುಡ್ಡು ತಂದು ಕೊಡುವುದಿಲ್ಲ. ನಾವು ಕೂಡ ಜನಗಳ ದುಡ್ಡನ್ನೇ ಜನಗಳಿಗೆ ಹಂಚಿಕೆಯನ್ನು ಮಾಡುತ್ತಾ ಇದ್ದೀವಿ ಅಲ್ವಾ? ನಾವೇನು ಮೋಸ ಮಾಡಿಲ್ಲ. ಜನಗಳ ದುಡ್ಡುಗಳನ್ನು ಇಟ್ಟುಕೊಂಡು ಸರಕಾರಕ್ಕೆ ದುಡ್ಡನ್ನು ಮಾಡಿಕೊಂಡು ದುಡ್ಡನ್ನು ಬಳಸಿಕೊಂಡಿಲ್ಲ ನಾವು. ಜನಗಳಿಂದ ಬಂದ ದುಡ್ಡನ್ನು ಜನಗಳಿಗೆ ಕೊಡುತ್ತಿದ್ದೇವೆ. ಈ ತಪ್ಪನ್ನು ನಾವು ಮಾಡಿದ್ದೆವು. ನೀವು ಈ ರೀತಿ ಮೋಸ ಮಾಡಬಹುದಾ ಎಂದು ಕಾಂಗ್ರೆಸ್ ಸರಕಾರ ಇಲ್ಲಿ ಹೇಳುತ್ತಾ ಇದೆ. ಏಕೆಂದರೆ ಇಲ್ಲಿ ಮಿನಿಮಮ್ ಎಂದರೆ ತಿಂಗಳಿಗೆ 5,000ಯಷ್ಟು ಹಣ ಸಿಗುತ್ತಿತ್ತು. ಗೃಹಲಕ್ಷ್ಮಿ ಯೋಜನೆ, ಉಚಿತ ಅನ್ನಭಾಗ್ಯ ಯೋಜನೆ, ಉಚಿತ ಪ್ರಯಾಣ, ಕರೆಂಟ್ ಬಿಲ್ ಫ್ರೀಯಾಗಿ ಕಟ್ಟೆವು. ಇಷ್ಟೆಲ್ಲ ಅನುಕೂಲ ಮಾಡಿ ಕೊಟ್ಟು ಮಿನಿಮಮ್ ಅಂದರೆ 4ರಿಂದ 5 ಸಾವಿರದವರೆಗೆ ಉಳಿತಾಯವನ್ನು ಮಾಡಿಕೊಟ್ಟು ನೀವು ನಮಗೆಲ್ಲ ಮೋಸವನ್ನು ಮಾಡಿದರೆ, ಆದರೆ ಎಲ್ಲ ಜನರು ಮೋಸವನ್ನು ಮಾಡಿಲ್ಲ ಅಂತ ಕಾಂಗ್ರೆಸ್ ಸರಕಾರ ಹೇಳುತ್ತಿದೆ. ಆದರೆ ಎಲ್ಲ ಮಹಿಳೆಯರಿಗೂ ತಾವು ತಾರತಮ್ಯ ಮಾಡಿಲ್ಲ. ಕಳೆದ ವಿಧಾನಸಭೆಯ ಎಲೆಕ್ಷನ್ನಲ್ಲಿ ಬಿಜೆಪಿಗೆ vote ಹಾಕಿದ್ರೋ ಜೆಡಿಎಸ್ಗೆ vote ಹಾಕಿದ್ರೋ ಗೊತ್ತಿಲ್ಲ. ಆದರೆ ಎಲ್ಲರಿಗೂ ಕೂಡ ನಾವು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರಬಹುದು, ಎಲ್ಲ ಯೋಜನೆಯ ಹಣ ಕೊಟ್ಟಿದ್ದೇವೆ ಅಲ್ಲವಾ? ಆದರೆ ಕಾಂಗ್ರೆಸ್ ಕೊಟ್ಟಿದ್ದು ಕೇವಲ 9 ಸ್ಥಾನ. ಅದಕ್ಕೆ ಬೇಕಾಗಿಯೇ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಶಾಸಕರೇ ಒತ್ತಾಯ ಮಾಡುತ್ತಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ 2,000 ರೂಪಾಯಿಯನ್ನು ನಿಲ್ಲಿಸಬೇಕು, ಅವರು ಬಿಟ್ಟಿ ಹಣ ಅಂತಾನೂ ಹೇಳುತ್ತಿದ್ದರು. ಅದನ್ನು ನಿಲ್ಲಿಸಿ ಬಿಡೋಣ ಎಂದು ಈಗ ಚರ್ಚೆಯಲ್ಲಿದೆ. ಇದನ್ನು ಕಡು ಬಡವರಿಗೆ ಕೊಟ್ಟು ಬಿಡೋಣ ಎಂದು ಚರ್ಚೆ ಮಾಡುತ್ತಿರುವಂಥದ್ದು. ಉಂಡು ಮನೆಗೆ ದ್ರೋಹ ಬಗೆದರು ಎಂದು ಕರ್ನಾಟಕದ ಜನತೆ ಕಾಂಗ್ರೆಸ್ ಸರ್ಕಾರ ಹೇಳುತ್ತಿದೆ. ಈಗ 3 ಯೋಜನೆಯನ್ನು ಬಂದ್ ಮಾಡಬೇಕು ಸರಕಾರ ತಿಳಿಸುತ್ತಿದೆ. ಯಾವ 2 ಯೋಜನೆ ಉಳಿಯಬೇಕು ಎಂದು ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ. See you with the new video.